Hello friends, welcome back to Aakaar Lab. So ಇದು ನಮ್ಮದು R C trolley double single axle. So ಇದರಲ್ಲಿ ನಾವು ಲೈಟ್ ಫಂಕ್ಷನ್ನು ಮತ್ತು ಲಿಫ್ಟ್ ಫಂಕ್ಷನು ಎಲ್ಲ ಕೊಟ್ಟಿದ್ದೀವಿ. ಆಮೇಲೆ ಇದು ಬಂದ್ಬಿಟ್ಟು ಡಬಲ್ ಆ್ಯಕ್ಸೆಲ್ಲು. ಇದು ಡಬಲ್ ಆ್ಯಕ್ಸಲ್ಲಿ ವಿತ್ ಲೈಟ್ ಫಂಕ್ಷನ್ ಕೊಟ್ಟಿದ್ದೀವಿ. ಸೊ ಇದು as per customer requirement. Okay, so ಅದೇ ರೀತಿ ಇವರು ಮೂರು ಆರ್ಡ್ರ್ ಮಾಡಿದ್ದಾರೆ ಟೋಟಲ್ಲು. ಸೊ ಎರಡು ಡಬಲ್ ಆ್ಯಕ್ಸೆಲ್ಲು, ಒಂದು ಸಿಂಗಲ್ ಆ್ಯಕ್ಸೆಲ್ಲು. ಸೊ ನಾವು ಇದನ್ನು ಫಂಕ್ಷನ್ಸ್ ಏನೇನು ಅಂತ ನೋಡೋಣ. ಸೊ ನೋಡಿ ಯಾವ ಥರ ಕಾಣಿಸ್ತಿದೆ ಅಂದ್ಬಿಟ್ಟು. ಓಕೆ, ಈಗ ಇದರಲ್ಲಿ ಲೈಟ್ ಫಂಕ್ಷನ್ ಕೊಟ್ಟಿದ್ದೀವಿ. ಲೈಟ್ ಆನ್ ಮಾಡಿದ್ರೆ ನೀವು ನೋಡ್ಬೋದು ಲೈಟ್ ಆನ್ ಆಗಿದೆ. ಮತ್ತು ಅದೇ ರೀತಿ ಲೈಟ್ ಆಫ್ ಮಾಡಿ ನಾನು ಇದನ್ನು ಲಿಫ್ಟ್ ಆನ್ ಮಾಡ್ತೀನಿ. ಸೊ ಈ ರೀತಿ ಅದು ಲಿಫ್ಟು ಅಂದರೆ ಡಂಪ್ ವರ್ಕ್ ಆಗುತ್ತೆ. ನೀವು ನೋಡ್ಬೋದು ಯಾವ ರೀತಿ ವರ್ಕ್ ಆಗ್ತಿದೆ ಅಂತ. ಮತ್ತು ಅದೇ ಸ್ವಿಚ್ಚನ್ನ ಮತ್ತೆ ಡೌನಾಗಿ ಹಾಕಿದ್ರೆ ವಾಪಸ್ ಅದು ಡೌನ್ ಬರುತ್ತೆ. ಸೊ ಇದು ಟ್ರಾಲಿ ಸಿಂಗಲ್ ಆ್ಯಕ್ಸೆಲ್ಲು. ಇದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಡೋರ್ ಕೂಡ ಓಪನ್ ಆಗುತ್ತೆ. ಸೊ ನಾವು ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಓಪನ್ ಆದರೆ ಈ ಥರ ಕಾಣುತ್ತೆ. ಸೊ ಇದು double single axle with dump, ಮತ್ತು ಇದು ಡಬಲ್ ಆ್ಯಕ್ಸೆಲ್ಲು. ಸೊ ಇದರಲ್ಲಿ ಕೂಡ ನಾವು ಕೊಟ್ಟಿರೋದು ಲೈಟ್ ಫಂಕ್ಷನ್ನು. ಸೊ ಇಲ್ಲಿ ಒಂದು ಆನ್ ಆಫ್ ಬಟನ್ ಕೊಟ್ಟಿದ್ದೀವಿ. ಅದು ಆನ್ ಮಾಡಿದ್ರೆ ಇಂಡಿಕೇಟ್ರ್ ಆನ್ ಆಗುತ್ತೆ. ಸೊ ಅದಾದಮೇಲೆ ಪಡ್ಕಗಳು ಎಲ್ಲ ಲೈಕ್ ಡೋರ್ಸ್ ಎಲ್ಲ ಓಪನ್ ಮಾಡೋಣ. ಇದರಲ್ಲಿ ಆಫ್ ಪಡ್ಕ ಕೂಡ ಓಪನ್ ಆಗುತ್ತೆ. ಸೊ ಇದು ಡಬಲ್ ಆ್ಯಕ್ಸೆಲ್ಲು. ಓಕೆ, ಸೊ ಇದನ್ನು ನಾವು ಒಂದೊಂದು ಟ್ರಾಲಿಗೆ ಬ್ಯಾಕ್ ಸೈಡಿಗೆ ನಾವು ಈ ರೀತಿ ಕನೆಕ್ಟ್ ಮಾಡ್ಬೋದು. ಎಲ್ಲ ಡೋರು ಕ್ಲೋಸ್ ಮಾಡೋಣ.
ಒಂದರಲ್ಲಿ ಕನೆಕ್ಟ್ ಮಾಡ್ಬೋದು. ಅದರಲ್ಲಿ ಆ ಹುಕ್ ಕೂಡ ಕೊಟ್ಟಿದ್ದೀವಿ. ನೀವು ಸಿಂಗಲ್ ಆಕ್ಸಲ್ ಟ್ರಾಲಿ ಕೂಡ ಬ್ಯಾಕಿಗೆ ಒಂದು ಕನೆಕ್ಟ್ ಮಾಡ್ಬೋದು. ಸೊ ಈ ರೀತಿ ಕಾಣುತ್ತೆ. ಈ ಟ್ರಾಲಿ ಮತ್ತು ಮನ್ ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ. Thank you.